ಜಿಎಸ್ಟಿ ಸುಧಾರಣೆ ಹಾಗೂ ಇಳಿಕೆಯಲ್ಲಿ ಸಂಸದರ ಹಾಗೂ ಶಾಸಕರ ಪಾತ್ರವೇನು ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ ಪ್ರಶ್ನಿಸಿದ್ದಾರೆ. ಜಿಎಸ್ಟಿಯಿಂದ ಎಷ್ಟು ಹಣ ವಸೂಲಾಗಿದೆ ಎಂದು ಬಹಿರಂಗಪಡಿಸಿ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಏನು ಕೊಡುಗೆ ಸಿಕ್ಕಿದೆ ಎಂಬುದನ್ನು ತಿಳಿಸಿ ಎಂದು ಐವನ್ mangalore ಇನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ರು. ಕೇಂದ್ರದ ಯಾವುದೇ ಅನುದಾನ ಬಂದಿಲ್ಲ, ಅಭಿವೃದ್ಧಿ ಕೆಲಸ ಆಗಿಲ್ಲ. ಕೇಂದ್ರ ಸರ್ಕಾರವು ರಾಜ್ಯದ ಬಗ್ಗೆ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಬಿಜೆಪಿಗೆ ಅಭಿವೃದ್ಧಿ ವಿಚಾರದಲ್ಲಿ ಇಚ್ಛಾಶಕ್ತಿ ಕೊರತೆ ಕಾಡುತ್ತಿದೆ ಎಂದು ಐವನ್ ಡಿಸೋಜ ಆರೋಪಿಸಿದ್ರು.
ನನ್ನ ಪ್ರಶ್ನೆ ಇರುವುದು, ದೀಪಾವಳಿ ಆಚರಣೆಗೆ ಅಥವಾ GSTಯ ಕಡಿಮೆ ಮಾಡಿದ್ದೇನೆ ಅಂತ ನೀವು ಏನು ವಾದ ಮಾಡ್ತಾ ಇದ್ದೀರಿ? 8 ವರ್ಷದಿಂದ ಈ ಒಂದು ಹೆಚ್ಚಿನ GST ಮಾಡಿ ಎಷ್ಟು ದುಡ್ಡನ್ನು ವಸೂಲು ಮಾಡಿದ್ದೀರಿ ಅಂತ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಗಳು, ನಮ್ಮ ಶಾಸಕರುಗಳು ಸಮಾಜಕ್ಕೆ ಹೇಳಬೇಕು. ಈಗ ನೀವು ಕಡಿಮೆ ಮಾಡಿದ್ದೇನೆ, ಇದು ನಮ್ಮ ಕೊಡುಗೆ ಅಂದರೆ 8 ವರ್ಷಗಳಿಂದ ವಸೂಲು ಮಾಡಿದ್ದೆಷ್ಟು? ಅದು ಯಾರಿಗೆ ಕೊಟ್ಟಿದ್ದೀರಿ? ಅದು ಯಾರ ಕೈಯಲ್ಲಿದೆ? ಅದು ಯಾಕಾಗಿ ಮಾಡಿದಿರಿ? ಮತ್ತು ಕಡಿಮೆ ಮಾಡಲಿಕ್ಕೆ ನಮ್ಮ ರಾಜ್ಯದ ಸಂಸದರುಗಳ ಮತ್ತು ಶಾಸಕರುಗಳ ಹೋರಾಟ ಏನು? ನೀವು ಏನಾದರೂ ಹೋರಾಟ ಮಾಡಿದ್ದೀರಾ? ಒಂದು ಹೋರಾಟ ಮಾಡಿದ್ದೇನೆ ಹೇಳಿ, ಒಂದು ಸ್ಟೇಟ್ಮೆಂಟ್ ಹೇಳಿ. ವಿಧಾನಸಭೆ ನಡೆಯಿತು, ಅಧಿವೇಶನದಲ್ಲಿ ಆದರೂ ಮಾತಾಡಿದ್ದೀರಾ? ಪಾರ್ಲಿಮೆಂಟ್ ಮೆಂಬರ್ಗಳು ಒಂದೇ ಒಂದು ಪ್ರಶ್ನೆ, ನಮ್ಮ ಜನರಿಗೆ GST ಜಾಸ್ತಿ ಮಾಡಿದ ಕಾರಣಕ್ಕಾಗಿ ದಿನನಿತ್ಯದ ಜೀವನಕ್ಕೆ ತೊಂದರೆ ಆಗಿದೆ, ದಿನಬಳಕೆ ವಸ್ತುಗಳ ಮೇಲೆ ನೀವು GST ಜಾಸ್ತಿ ಮಾಡಿದ್ದೀರಿ, ಮೆಡಿಕಲ್ ಎಕ್ವಿಪ್ಮೆಂಟ್ಗಳ ಮೇಲೆ ಜಾಸ್ತಿ ಮಾಡಿದ್ದೀರಿ, ನಮ್ಮ ರಾಜ್ಯಕ್ಕೆ GST ಜಾಸ್ತಿ ಮಾಡಿದ್ದರಿಂದ ನಮಗೆ ಬರುವ ಅನುದಾನ ಕಡಿಮೆ ಆಗಿದೆ, GST ಜಾಸ್ತಿ ಮಾಡಿದ ಕಾರಣಕ್ಕಾಗಿ ನಮ್ಮ ರಾಜ್ಯಕ್ಕೆ ಹೊಸ ಯೋಜನೆಗಳು ಕೊಡಿ.